ಸ್ನೇಹಿತರೆ, ಇವತ್ತು ಕಾಲಾಷ್ಟಮಿ. ಕಾಲಾಷ್ಟಮಿಯ ವಿಶೇಷತೆ ಏನು ಅಂತಂದ್ರೆ, ಈ ಕಾಲಾಷ್ಟಮಿ ಭೈರವೇಶ್ವರನಿಗಾಗಿ ಮುಡಿಪಾಗಿರುವಂತಹ ಒಂದು ದಿನ. ಕಾಲಭೈರವ ಯಾರು ಅಂತ ತಮಗೆಲ್ರಿಗೂ ಗೊತ್ತಿರುವಂತಹ ವಿಷಯನೇ. ಕಾಲಭೈರವ ಶಿವನ ಮೂರನೇ ಕಣ್ಣಿನಿಂದ ಹುಟ್ಟಿದಂತಹ ಒಂದು ಅವತಾರ. ಈ ಕಾಲಭೈರವ ಯಾವಾಗ ಹುಟ್ಟದ, ಯಾವ ಸೀಕ್ವೆನ್ಸ್ ಅಂತಂದ್ರೆ ಯಾವ ಸಂದರ್ಭದಲ್ಲಿ ಕಾಲಭೈರವ ಶಿವನ ಮೂರನೇ ಕಣ್ಣಿನಿಂದ ಅವತಾರವನ್ನು ತಾಳಿದ ಅಂತ ತಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಒಂದು ಸಣ್ಣದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಬ್ರೀಫ್ ಮಾಡಿ. ಒಂದು ದಿನ ಏನಾಗತ್ತೆ, ಒಂದು ಬಾರಿ ಈ ಬ್ರಹ್ಮನಿಗೂ ಮತ್ತು ವಿಷ್ಣುಗೂ ಪೈಪೋಟಿ ಉಂಟಾಗತ್ತೆ. ಯಾರು ಶ್ರೇಷ್ಠ, ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠ ಅಂತ. ಬ್ರಹ್ಮದೇವರಿಗೆ ಏನು ಅಂತಂದ್ರೆ, ನಾನೇ ಶ್ರೇಷ್ಠ, ನಾನೇ ಅತ್ಯಂತ ಶ್ರೇಷ್ಠ. ಯಾಕೆ ಅಂತಂದ್ರೆ ನಾನು ಸೃಷ್ಟಿಕರ್ತ, ಈ ಸೃಷ್ಟಿಯ ಮೂಲ ನಾನೇ ಅಂತ ಬ್ರಹ್ಮನಿಗೆ ಒಂದು ಅಹಂ ಇರುತ್ತೆ. ವಿಷ್ಣುನ ಹೇಳ್ತಾನೆ, ನೋಡಪ್ಪ, ನಮ್ಮಿಬ್ಬರ ಮಧ್ಯೆ ಗುದ್ದಾಟ ಬೇಡ. ವಿಷ್ಣು ಹೇಗೆ ಅಂತಂದ್ರೆ ಒಂದು ಸ್ವಲ್ಪ ಇಂಟೆಲಿಜೆಂಟ್ ವಿಷ್ಣು. ಶಿವನ ಹತ್ರ ಹೋಗೋಣ, ಶಿವ ಡಿಸೈಡ್ ಮಾಡ್ಲಿ ಯಾರು ಶ್ರೇಷ್ಠ ಅಂತ. ಸೊ ಶಿವನ ಹತ್ರ ವಿಷ್ಣು ಮತ್ತೆ ಬ್ರಹ್ಮ ಇಬ್ರು ಹೋಗ್ತಾರೆ. ಶಿವ ಹೇಳ್ತಾನೆ, ನಿಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠ ಅಂತ ಡಿಸೈಡ್ ಮಾಡಬೇಕು ಅಂತಂದ್ರೆ ನಾನು ನಿಮಗೊಂದು ಚಾಲೆಂಜ್ ಇಡ್ತೀನಿ, ಒಂದು ಸ್ಪರ್ಧೆಯನ್ನು ಇಡ್ತೀನಿ. ಏನು ಅಂತಂದ್ರೆ, ಬ್ರಹ್ಮನಿಗೆ ಅಸೈನ್ ಮಾಡಿರುವಂಥ ಟಾಸ್ಕ್ ಏನು ಅಂತಂದ್ರೆ, ನನ್ನ ತುತ್ತ ತುದಿಯ ಭಾಗವನ್ನ ಅಂದ್ರೆ ಮೇಲ್ಭಾಗವನ್ನು ನೀನು ಕಂಡಿಡಿದರೆ, ಅಂದ್ರೆ ಶಿವಲಿಂಗದ ಮೇಲ್ಭಾಗವನ್ನು ನೀನು ಶ್ರೇಷ್ಠ ಅಂತ ನಾನು ಒಪ್ಕೋತೀನಿ. ವಿಷ್ಣುವಿಗೆ ಏನ್ ಟಾಸ್ಕ್ ಕೊಡ್ತಾನೆ ಅಂತಂದ್ರೆ, ನನ್ನ ತುತ್ತ ತುದಿಯ ಭಾಗವನ್ನು ಅಂತಂದ್ರೆ ಈ ಲಿಂಗದ ಆಳವನ್ನು ಕಂಡಿಡಿದ್ರೆ ಭೂಮಿ ಒಳಗಡೆ ಎಷ್ಟು ಹೋಗಿದೆ ಅಂತ ನಿನ್ನನ್ನ ಶ್ರೇಷ್ಠ ಅಂತ ಒಪ್ಕೋತೀನಿ ಅಂತ ಇಬ್ರಿಗೂ ಅವರವರದೇ ಆದಂತ ಟಾಸ್ಕ್ ಅನ್ನ ಅಸೈನ್ ಮಾಡಿ ನಮ್ಮ ಶಿವ ಕಳಿಸ್ತಾನೆ. ಸೊ ಏನಾಗತ್ತೆ ಅಂದ್ರೆ, ಬ್ರಹ್ಮ ಹಂಸದ ಮೇಲೆ ಹೋಗಿ ಆ ಶಿವನ ಒಂದು ತುತ್ತ ತುದಿಯನ್ನ ಕಂಡಿಡಿಯಕ್ಕೆ ಅಂತಂದ್ರೆ ಶಿವಲಿಂಗದ ತುತ್ತ ತುದಿಯನ್ನ ಕಂಡಿಡಿಯಕ್ಕೆ ಹೋಗ್ತಾನೆ. ಹಾಗೆ ವಿಷ್ಣು ಕೂಡ ಏನ್ ಮಾಡ್ತಾರೆ ಅಂತ ಅಂದ್ರೆ, ವಿಷ್ಣು ಭಗವಾನ್ ಹಂದಿಯ ರೂಪವನ್ನು ತಾಳಿ ಭೂಮಿ ಒಳಗಡೆ ಹೋಗ್ತಾರೆ. ಸೊ ಇಲ್ಲಿ ಏನಾಗತ್ತೆ ಅಂತಂದ್ರೆ, ವಿಷ್ಣು ಭಗವಾನ್ ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ, ಎಷ್ಟೋ ಆಳಕ್ಕೆ ಹೋಗ್ತಾರೆ ಭೂಮಿ ಒಳಗೆ, ಆದ್ರೆ ಸಿಗದೇ ಇಲ್ಲ, ಸಿಗದೇ ಇಲ್ಲ. ಸರಿ, ವಿಷ್ಣು ಏನ್ ಮಾಡ್ತಾರೆ, ಇಲ್ಲ ಶಿವನಿಗೆ ಸೋಲೊಪ್ಕೊಳ್ಳೋಣ, ವಾಪಸ್ ಹೋಗ್ಬಿಡೋಣ ಅಂತ ವಿಷ್ಣು ಭಗವಾನ್ ಡಿಸೈಡ್ ಮಾಡ್ತಾರೆ. ಆದ್ರೆ ಬ್ರಹ್ಮ ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ನನ್ನ ಒಂದು ಶಿವನ ಒಂದು ತುತ್ತ ತುದಿ ಅಂದ್ರೆ ಅಲ್ಲಿ ಶಿವಲಿಂಗದ ಮೇಲ್ಭಾಗವನ್ನು ಕಂಡಿಡ್ದೆ ಅಂತ ಸುಳ್ಳು ಹೇಳ್ಬಿಡೋಣ ಅಂತ ಇದ್ ಮಾಡ್ತಾರೆ. ಸೊ ಶಿವನಿಗೆ ಇಷ್ಟವಾದಂತಹ ಹೂವು ಕೇದಿಗೆ ಹೂವು ಆಗಿತ್ತು ಅಂತ ಒಂದು ಪ್ರತೀತಿ. ಸೊ ಈ ಕೇದಿಗೆ ಹೂವು ಶಿವನ ತಲೆಯ ಮೇಲಿನ ತುತ್ತ ತುದಿಯ ಭಾಗದಲ್ಲಿ ಇತ್ತಂತೆ. ಸೊ ಹಿಸ್ಟ್ರಿ ಪ್ರಕಾರ ಅಂದ್ರೆ ಪುರಾಣದ ಪ್ರಕಾರ ಈ ಕೇದಿಗೆ ಹೂಗೆ ಏನ್ ಹೇಳ್ತಾನೆ ಅಂತಂದ್ರೆ ಬ್ರಹ್ಮ, ನೋಡು, ನೀನು ನನ್ಗೋಸ್ಕರ ಒಂದು ಸುಳ್ಳು ಹೇಳ್ಬೇಕು, ಅಕಸ್ಮಾತ್ ಶಿವ ನಿನ್ನ ಹತ್ರ ಬಂದು ಕೇಳಿದ್ರೆ ಏನಂತ ನಿನ್ನ ನೋಡ್ದ ಅಂತ ನೀನು ಹೂ ಅಂತ ಅನ್ಬಿಡ್ಬೇಕು ಅಂತ. ಸೊ ಬ್ರಹ್ಮನಿಗೆ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲ್ಲ ಮೇಲ್ಗಂಟ ಹೋಗಕ್ಕೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾನೆ ಅಂತಂದ್ರೆ ಕೇದಿಗೆ ಹೂ ಹತ್ರ ಸುಳ್ಳು ಹೇಳಿಸ್ತಾನೆ. ಸೊ ಇಬ್ರು ಬರ್ತಾರೆ. ಬ್ರಹ್ಮ ಹೇಳ್ತಾನೆ, ನಾನ್ ಕಂಡಿಡಿದ್ಬಿಟ್ನಯ್ಯ ನಿನ್ನ ತುತ್ತ ತುದಿಯ ಭಾಗವನ್ನ ಅಂತಂದ್ರೆ ಶಿವಲಿಂಗದ ಮೇಲ್ಭಾಗವನ್ನ ಅಂತ.
ಸೊ ಅವಾಗ ಶಿವನಿಗೆ ಡೌಟ್ ಆಗುತ್ತೆ, ಅದು ಸಾಧ್ಯನೇ ಇಲ್ಲ, ಖಂಡಿತವಾಗಿಯೂ ಸಾಧ್ಯ ಇಲ್ಲ, ಸುಳ್ಳು ಹೇಳ್ತಾ ಇದ್ದಾನೆ, ಸುಳ್ಳು ಹೇಳ್ತಾ ಇದೆಯಾ ನೀನು ಅಂತ ಹೇಳ್ತಾನೆ. ಆವಾಗ ಕೇದಿಗೆ ಹೂವು ಹತ್ರ ಕೇಳ್ತಾನೆ, ಏನು ಕೇದಿಗೆ ಹೂವೇ ನಿನ್ನನ್ನು ನೋಡ್ದ ಅಂತ. ಹ್ಞೂ ಬಂದಿದ್ದ ಅವನು ಅಂತ ಕೇದಿಗೆ ಹೂವು ಸುಳ್ಳು ಹೇಳುತ್ತೆ. ಆವಾಗ ಶಿವನ ಮೂರನೇ ಕಣ್ಣಿಂದ ನೋಡ್ತಾನೆ, ಅದು ಸುಳ್ಳು, ಬ್ರಹ್ಮದೇವರು ಮೇಲಭಾಗ ಗಂಟ ಹೋಗೇ ಇರಲ್ಲ, ಅವನು ಸೋಲೋಕೆ ರೆಡಿ ಇಲ್ಲ, ಅದಕ್ಕೆ ಈ ಥರ ಒಂದು ಸುಳ್ಳನ್ನು ಹೇಳ್ತಾ ಇದ್ದಾನೆ ಅಂತ ಶಿವನಿಗೆ ಗೊತ್ತಾಗತ್ತೆ. ಆವಾಗ ಬ್ರಹ್ಮ ಒಪ್ಪಲ್ಲ. ಬ್ರಹ್ಮನಿಗೂ ಶಿವನಿಗೂ ಪೈಪೋಟಿ ಏನು ನಡೆಯುತ್ತೆ. ಆ ಟೈಮಲ್ಲಿ ಬ್ರಹ್ಮ ಏನು ಮಾಡ್ತಾನೆ ಅಂತಂದರೆ, ನಿನ್ನನ್ನು ಸೋಲ್ಸೋಕ್ಕಾಗಲ್ಲ, ನನ್ನನ್ನು ಯಾರು ಗೆಲ್ಲಕ್ಕಾಗಲ್ಲ, ನಾನೇ ಸೃಷ್ಟಿಯ ಮೂಲ ಅಂತ ಶಿವನ ಒಂದಿಗೆ ಪೈಪೋಟಿಗೆ ನಿಂತಾಗ ಶಿವನಿಗೆ ಕೋಪ ಬಂದು ಏನಾಗತ್ತೆ ಅಂತಂದರೆ ಮೂರನೇ ಕಣ್ಣನ್ನು ತೆಗಿತಾನೆ. ಆವಾಗ ಕಾಲ ಭೈರವ ಸೃಷ್ಟಿಯಾಗಿ ಬ್ರಹ್ಮನ ಐದನೇ ತಲೆಯನ್ನು ತೆಗಿತಾನೆ. ಇದು ತುಂಬಾ ಇಂಪಾರ್ಟೆಂಟ್. ಬ್ರಹ್ಮನ ಐದನೇ ತಲೆ ತೆಗೆದಾಗ ಏನಾಗತ್ತೆ ಅಂದ್ರೆ ಕಾಲಭೈರವನಿಗೆ ಬ್ರಹ್ಮಹತ್ಯೆ ದೋಷ ಅಂಟ್ಕೊಂಡಿರತ್ತೆ. ತುಂಬಾ ಇಂಪಾರ್ಟೆಂಟ್ ಇದು. ಕಾಲಭೈರವನಿಗೆ ಬ್ರಹ್ಮಹತ್ಯೆ ದೋಷ ಅಂಟ್ಕೊಂಡಿರತ್ತೆ. ಸೊ ಹಾಗಾಗಿ ನಿನ್ನ ಅಹಂಕಾರದ ತಲೆಯನ್ನು ತೆಗ್ದೆ ಅಂತೆ ಶಿವ ಇದು ಮಾಡ್ತಾನೆ, ಆ ಬ್ರಹ್ಮನಿಗೆ ಹೇಳ್ತಾನೆ. ಬ್ರಹ್ಮನಿಗೆ ತನ್ನ ತಪ್ಪು ಅರ್ಥ ಆಗತ್ತೆ. ಆದ್ರೆ ಈ ಬ್ರಹ್ಮಹತ್ಯೆ ದೋಷ ಇರತ್ತಲ್ಲ ಯಾರಿಗೆ, ಕಾಲಭೈರವನಿಗೆ. ಶಿವನ ಹತ್ರ ಕೇಳ್ಕೊತಾನೆ, ಈ ಬ್ರಹ್ಮಹತ್ಯೆ ದೋಷ ಯಾವಾಗ ಹೋಗೋದು ನನ್ಗೆ ಅಂತ. ಶಿವ ಕಾಲ ಬಂದಾಗ ನಿನಗೆ ಗೊತ್ತಾಗತ್ತೆ ಅಂತ ಅಂದ್ರೆ. ಸೊ ಇದು ಒಂದು ಕತೆ ಆದ್ರೆ, ಈ ಕಾಲಭೈರವನ ಇಂಪಾರ್ಟೆನ್ಸಿನ ಕತೆ ಇದಾದ್ರೆ, ಈ ಕಾಲಭೈರವನ ಕಾಲಾಷ್ಟಮಿಯ ದಿನದಲ್ಲಿ ಒಂದು ವಿಶೇಷವಾದಂತಹ ದೇವಸ್ಥಾನ ಇದೆ ತಮಿಳ್ನಾಡಲ್ಲಿ, ನೀವ್ಯಾರು ನಂಬ್ಲಿಕ್ಕಿಲ್ಲ. ಅದಿಯಮಾನ್ ಕೋಟೆ ಅಂತ ಧರ್ಮಪುರಿ ಬಳಿ ಇದೆ. ಈ ಒಂದು ದೇವಾಲಯದಲ್ಲಿ ಏನಾಗತ್ತೆ ಅಂದ್ರೆ, ಪ್ರತಿ ಕಾಲಾಷ್ಟಮಿ ಅಷ್ಟಮಿ ದಿನ ಎಸ್ಪೆಷಲಿ ಒಂದು ದೊಡ್ಡ ಪೂಜೆ ನಡೆಯುತ್ತೆ. ಇವಾಗ ಕಾರ್ತಿಕ ಸೋಮವಾರದಂದು ನಮ್ಮ ಶಿವನ ದೇವಾಲಯದಲ್ಲಿ ಯಾವ ಥರ ಪೂಜೆ ನಡೆಯುತ್ತೋ ಸೇಮ್ ಅದೇ ರೀತಿ ಈ ಒಂದು ದೇವಸ್ಥಾನದಲ್ಲೂ ಪೂಜೆ ನಡೆಯುತ್ತೆ. ನೀವು ನಂಬಲಿಕ್ಕಿಲ್ಲ, ಈ ಒಂದು ದೇವಸ್ಥಾನಕ್ಕೆ ವಿಶ್ವದಲ್ಲಿರುವಂತಹ ಅಘೋರಿಗಳು ಅಂದ್ರೆ ಸಾಧು ಸಂತರು, ಯಾಂತ್ರಿಕರು, ಮಾಂತ್ರಿಕರು, ತಾಂತ್ರಿಕರೆಲ್ಲ ಬರ್ತಾರೆ ಅಂತ ಅನ್ನೋದು ಒಂದು ಪ್ರತೀತಿ. ನಾನು ಯಾವತ್ತೂ ಹೋಗಿಲ್ಲ, ಬಟ್ ಹೋಗ್ಬೇಕು ಅಂತ ಆಸೆ ಇದೆ. ಖಂಡಿತ ನೆಕ್ಸ್ಟ್ ಕಾಲಾಷ್ಟಮಿಗೆ ನಾನು ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿ ಈ ಒಂದು ಕಾಲಾಷ್ಟಮಿಯ ದಿನ ನಾಗಸಾಧುಗಳು, ಅಘೋರಿಗಳೆಲ್ಲ ಬಂದು ತಮ್ಮ ಒಂದು ತಾಂತ್ರಿಕತೆಯ ತುತ್ತ ತುದಿಯನ್ನು ರೀಚ್ ಆಗ್ಲಿಕ್ಕೆ ಈ ಕಾಲಭೈರವ ಅತ್ಯಂತ ಅವಶ್ಯಕ ಅಂತ ಅವ್ರ ಪ್ರಕಾರ. ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಋಗ್ವೇದದ ಅಧಿದೇವತೆ ಬಂದ್ಬಿಟ್ಟು ಪ್ರತ್ಯಂಗಿರ ಕಾಳಿ ಅಂತ. ಪ್ರತ್ಯಂಗಿರ ಕಾಳಿಗೂ ಅಂದ್ರೆ ಮಂತ್ರ ಯಂತ್ರ ತಂತ್ರಶಾಸ್ತ್ರದಲ್ಲಿ ಪ್ರತ್ಯಂಗಿರ ಕಾಳಿ ಒಂದಾದ್ರೆ ಈ ಕಡೆ ಕಾಲಭೈರವ ಇನ್ನೊಂದು. ಅಂದ್ರೆ ಇವರಿಗಿರುವಂತಹ ತೂಕ ಎಂತಹದ್ದು ಅಂತಂದ್ರೆ ಪ್ರತಿಯೊಂದಕ್ಕೂ ಅವರು ಯಾವುದೇ ಸಾಧನೆ ಮಾಡ್ಬೇಕು ಅಂತಂದ್ರೂ ಇವರಿಬ್ಬರು ಅಧಿದೇವತೆಗಳು. ಕಾಲಭೈರವ ಒಂದ್ ಕಡೆ, ಪ್ರತ್ಯಂಗಿರ ಕಾಳಿ ಒಂದ್ ಕಡೆ. ಸೊ ಇವರ ಒಂದು ಸ್ಪಿರಿಚುವಲ್ ಗ್ರೋತ್ನ ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೋಸ್ಕರ, ಅಂದ್ರೆ ಯಂತ್ರಶಕ್ತಿಯನ್ನು ಜಾಸ್ತಿ ಬಲಪಡಿಸ್ಲಿಕ್ಕೋಸ್ಕರ ಇವರು ಪ್ರತಿ ಅಷ್ಟಮಿ ದಿನ ಈ ಅದಿಯುಮಾನ್ ಕೋಟೆ, ನಾನು ವಾಪಸ್ ಹೇಳ್ತಾ ಇದ್ದೀನಿ, ಅದಿಯುಮಾನ್ ಕೋಟೆ ಅಂತ ಧರ್ಮಪುರಿ ಜಿಲ್ಲೆಯ ತಮಿಳ್ನಾಡು ಸ್ಟೇಟಲ್ಲಿದೆ ಇದು, ತಮಿಳ್ನಾಡು ಸ್ಟೇಟ್ ಧರ್ಮಪುರಿ ಡಿಸ್ಟ್ರಿಕ್ಟಲ್ಲಿದೆ. ದಯವಿಟ್ಟು ಧರ್ಮಪುರಿಗೆ ಹೋದರೆ ಈ ದೇವಸ್ಥಾನಕ್ಕೆ ಹೋಗೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ಅದಕ್ಕೊಂದು ಹಿಸ್ಟ್ರಿ ಇದೆ, ಅದನ್ನು ಸಪ್ರೇಟ್ ಎಪಿಸೋಡ್ ಮಾಡಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. So coming back to the story of Kalabhairava. So ಕಾಲಭೈರವನಿಗೆ ಈ ಥರ ಎಲ್ಲ ಆಗತ್ತಲ್ಲ, ಏನು ಬ್ರಹ್ಮಹತ್ಯೆ ದೋಷ ಇರುತ್ತೆ, ನೀವು ನಂಬಲಿಕ್ಕಿಲ್ಲ. ಕಾಲಭೈರವ ಯಾರು ಅಂತಂದರೆ ಕಾಲವನ್ನು ಕಾಯುವನು ಕಾಲಭೈರವ. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇರಲ್ಲ. ಕಾಲಭೈರವ ದೇವರನ್ನು ಕಾಯುವವನು ನಾಯಿ, ಶ್ವಾನ. ಎಂತಹ ಆಶ್ಚರ್ಯ ಅಲ್ಲ. ಆದರೆ ನಾವು ಶ್ವಾನಕ್ಕೆ ಎಂತಹ ಒಂದು ದುರ್ಗತಿಯ ಸ್ಥಿತಿ ತರ್ತೀವಿ ಅನ್ನೋದನ್ನ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗತ್ತೆ. ಅಂದರೆ ಇಂತಹ ದುಸ್ಥಿತಿಯನ್ನು ತರೋ ಅಂದರೆ ಮತ್ತು ಇನ್ನೊಂದೇನು ಅಂತಂದರೆ, ನಾಯಿನ ಯಾರು ತುಚ್ಛವಾಗಿ ನೋಡ್ತಾರೋ ಅವರಿಗೆ ಕಾಲಭೈರವನ ಕಾಟ ಇರುತ್ತೆ ಅಂತ ಗಟ್ಟಿಗೆ ಹೇಳ್ತಾರೆ ಕೆಲವೊಬ್ರು ತಾಂತ್ರಿಕರು, ಮಾಂತ್ರಿಕರು. ಖಂಡಿತವಾಗಿಯೂ ಈ ಒಂದು ಕಾಲಾಷ್ಟಮಿ ದಿನ ಅಂದರೆ ಇವತ್ತು ಸಾಯಂಕಾಲ ಭೈರವನ ಆರಾಧನೆ ಮಾಡಲೇಬೇಕು ಅಂತ ಇಷ್ಟಪಡ್ತೀನಿ. ಬರೀ ಈ ಒಂದು ದಿನ ಮಾತ್ರ ಅಲ್ಲ, ಯಾವಾಗೆಲ್ಲ ಕಾಲಾಷ್ಟಮಿ ಇರುತ್ತೆ ನಿಮಗೆ ಭೈರವನ ಆರಾಧನೆ ಮಾಡ್ಲಿಕ್ಕಾಗಲಿಲ್ಲ ಅಂತಂದ್ರೆ ತಾವೇನು ಮಾಡ್ಬೋದು ಅಂತಂದರೆ ನಾಯಿಗೆ ನಾಲ್ಕು ತುತ್ತು ಊಟ ಹಾಕಿ. ಯಾಕೆಂದರೆ ಅದೇ ಕಾಲಭೈರವನ ಆರಾಧನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾಲಭೈರವನ ಬಗ್ಗೆ ಮಾತಾಡೋದಾದ್ರೆ ಅದು ತುಂಬ ಅಂದರೆ ಸರಣಿಗಟ್ಟಲೆ ಮಾತಾಡ್ಬೋದು, ದಿನ ಪೂರ್ತಿ ಮಾತಾಡ್ಬೋದು. ಯಾಕೆ ಅಂತಂದರೆ ತಮ್ಗೆಲ್ರಿಗೂ ಗೊತ್ತಿರೋ ಪ್ರಕಾರ ನಾವು ಎಷ್ಟೇ ಕಷ್ಟದಲ್ಲಿದ್ರೂ ಕಾಲಾಯ ತಸ್ಮೈ ನಮಃ ಅಂದರೆ ಕಾಲವನ್ನು ತಡೆಗಟ್ಟಲಿಕ್ಕೆ, ತಿರ್ಸ್ಲಿಕ್ಕೆ ಯಾರೂ ಆಗೋಕ್ಕಾಗಲ್ಲ. ಅಂದರೆ ಬ್ರಹ್ಮ ಬರೆದ ವಿಧಿಯನ್ನು ಯಾರೂ ಚೇಂಜ್ ಮಾಡಲಿಕ್ಕಾಗಲ್ಲ. ಆದರೆ ಬ್ರಹ್ಮನ ವಿಧಿಯನ್ನೇ ಚೇಂಜ್ ಮಾಡಿದವನು ಯಾರು ಹೇಳಿ? ಕಾಲಭೈರವ. ಅಂತಹ ಕಾಲಭೈರವನ ಕಾಲಿಡದೆ ನಮ್ಮ ಕಾಲ ಕೂಡ ಚೇಂಜ್ ಆಗುತ್ತೆ ಅನ್ನೋದು ನಮ್ಮ ಹಿಂದುತ್ವದಲ್ಲಿರುವಂತಹ ಒಂದು ಪ್ರತೀತಿ. ಸೊ ಹಾಗಾಗಿ ನಾಯಿನ ತುಚ್ಛವಾಗಿ ನೋಡಬೇಡಿ, ಕಾಲಭೈರವನ ಆರಾಧಿಸ್ತಿ ಅಂತ ಕೇಳ್ಕೊಂತ ನನ್ನೊಂದು ಮಾತು ಮುಗಿಸ್ತೀನಿ. ಜೈ ಕಾಲಭೈರವ.